ನಾನಿಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ, ಇಲ್ಲಿ ಕಡಲೆಬೇಳೆ ಮತ್ತು ಅಕ್ಕಿ ನೆನೆ ಇಟ್ಕೊಂಡಿದ್ದೇನೆ. ಏನಪ್ಪ ಅಂದರೆ ಒಂದು ರೆಸಿಪಿ ತಂದಿದ್ದೀನಿ, ಯಾವುದು ನುಗ್ಗೆ ಸೊಪ್ಪಿಂದು ವಡ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ಚೆನ್ನಾಗಿರುತ್ತೆ, ವಡಾನು ಅನ್ಬೋದು, ಚಟ್ಟಂಬಡೆನೂ ಅನ್ಬೋದು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆಗುತ್ತೆ. ಈ ಮಳೆಗೆ ಬರುವಾಗ, ಮಳೆ ಬರುವಾಗ ಜಿಟಿ ಜಿಟಿ ಮಳೆಗೆ ಚಹಾ ಕಾಫಿ ಒಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನುಗ್ಗೆ ಸೊಪ್ಪು ಅಷ್ಟೊಂದು ಯಾರೂ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್, ಅದು ತುಂಬ ಆರೋಗ್ಯಕ್ಕೆ ಒಳ್ಳೇದು ಅದು ನುಗ್ಗೆ ಸೊಪ್ಪು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಪ್ಲೀಸ್ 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 ಶೇರ್ ಮಾಡಿ. ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಇದರದ್ದು ನಾನು ನುಗ್ಗೆ ಸೊಪ್ಪಿಂದು ಚಟಂಬಡೆ ಮಾಡಲಿಕ್ಕೆ ಇಲ್ಲಿ ಅರ್ಧ ಕೆ ಜಿ ಅಕ್ಕಿ, ರೇಷನ್ ಅಕ್ಕಿ, ಕಾಲು ಕೆ ಜಿಗಿಂತ ಕಮ್ಮಿ ಹೆಸ್ ಕಡಲೆಕಾಳು ನೆನೆ ಇಟ್ಟಿದ್ದೇನೆ. ಒಂದು ಗಂಟೆ ನೆನೆ ಇಟ್ಟಿದ್ದೇನೆ, ಜಾಸ್ತಿ ಏನು ಬೇಡ. ಇದರದ್ದು ನೀರು ಬಸ್ಕೊಂಡು ಈಗ ನಾನು ಇದನ್ನು ರುಬ್ಕೋಬೇಕು. ನೀರು ಬಸದು ಹಾಕಬೇಕು, ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು, ಜಾಸ್ತಿ ನುಣ್ಣಗೆ ರುಬ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಇದರದ್ದು. ನುಣ್ಣಗೆ ರುಬ್ಬಿದರೆ ನಮಗೆ ಚಟ್ಟಂಬಡೆ ಬರೋದಿಲ್ಲ. ಈಗ ಇದನ್ನು ಎಷ್ಟಾಗುತ್ತೋ ಅಷ್ಟು ನಾನು ತರಿ ತರಿಯಾಗಿ ರುಬ್ತೀನಿ. ನೀರೆಲ್ಲ ಬಸ್ಕೊಂಡಿದ್ದೀನಲ್ಲ, ಇದಕ್ಕೀಗ ನಾನು ತರಿ ತರಿಯಾಗಿ ರುಬ್ಕೊಂಡು ಬರ್ತೇನೆ. ನಿಮಗೆ ಚಿಲ್ಲಿ ಪೌಡರ್ ಇಲ್ಲ ಅಂದರೆ ಬ್ಯಾಡಿಗೆ ಮೆಣಸಿನ್ಕಾಯಿ ಇದಕ್ಕೆ ಹಾಕೊಂಡು ರುಬ್ಕೊಳ್ಳಿ. ನೋಡಿ, ನೀರು ಹಾಕದೆ ಈ ಥರ ಅಂದರೆ ತರಿ ತರಿಯಾಗಿ, ಇಷ್ಟು ತರಿ ತರಿ ಆದರೆ ಸಾಕು. ಈಗ ತಕೊಂಡ್ಬಿಡ್ತೇನೆ ನಾನು ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೇನೆ. ಉಳಿದದ್ದು ಇನ್ನು ಉಳಿದಿರುವಂಥದ್ದು ಪದಾರ್ಥ ಅಷ್ಟು ಹಾಕೊಂಡ್ಬಿಡ್ತೇನೆ. ನೋಡಿ, ನೀರು ಹಾಕಿಲ್ಲಲ್ಲ, ಈ ಥರ ಆಗುತ್ತೆ. ಈಗ ಉಳಿದಿರುವಂಥದ್ದು ರುಬ್ಕೋತೇನೆ. ನೋಡಿ, ಈ ಥರ ರುಬ್ಬಿಟ್ಟಿದ್ದೀನಿ ನಾನೆಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಹಾಗೆ ಚಿಲ್ಲಿ ಪೌಡರು, ಚಿಲ್ಲಿ ಪೌಡರು ಇಲ್ಲನ್ನವರು ಮೆಣಸನ್ನ ಇದರೊಟ್ಟಿಗೆ ಮಿಕ್ಸಿಗೆ ಹಾಕ್ಕೋಬೋದು. ನೋಡಿ, ಇಲ್ಲಿ ನಾನು ಚಿಲ್ಲಿ ಪೌಡರನ್ನು ಇತ್ತು ಅದಕ್ಕಾಗಿ ಹಾಕ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಚಿಲ್ಲಿ ಪೌಡರ್ ಇಲ್ಲಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕ್ತಾ ಇದ್ದೀನಿ. ಹಿಂಗೆ ಹಾಕಬೇಕು, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತೇನೆ. ಇದಕ್ಕೆ ಜಾಸ್ತಿ ಪದಾರ್ಥ ಏನು ಬೇಕಾಗಲ್ಲ. ಇದನ್ನು ಚೆನ್ನಾಗಿ ಈಗ ಹೊಂದ್ ಹೊಂದ್ಕೊಳ್ಳೋ ರೀತಿ ಚಿಲ್ಲಿ ಪೌಡರು ಎಲ್ಲದಕ್ಕೂ ಹೊಂದಬೇಕು. ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚಿಲ್ಲಿ ಪೌಡರು ಉಪ್ಪು ಎಲ್ಲ ಹೊಂದಬೇಕು, ಹೊಂದೋ ರೀತಿ ಮಿಕ್ಸ್ ಮಾಡ್ತೇನೆ. ನೋಡಿ, ಇಲ್ಲಿ ನಂದು ಪದಾರ್ಥ ಜಾಸ್ತಿ ಮಾಡಿದ್ದೇನೆ. ನಮಗೆ ಇವತ್ತಿಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋತೇನೆ. ಇದು ನಾಳೆಗೆ ಮತ್ತೆ ನಮಗೆ ಮಾಡಲಿಕ್ಕೆ ಬರುತ್ತೆ. ಒಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ಒಂದಿಷ್ಟು. ಈಗ ಇಷ್ಟು ಮಾಡ್ತೇನೆ, ಅರ್ಧದ್ದು ಮಾಡ್ತೀನಿ. ನುಗ್ಗೆ ಸೊಪ್ಪು ಕೂಡ ಹಾಗೆ ಮಾಡಬೇಕಾಗತ್ತೆ.
ನೋಡಿ, ಇಲ್ಲಿ ನುಗ್ಗಿ ಸೊಪ್ಪನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ನುಗ್ಗಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತೀನಿ ಒಂದಿಷ್ಟು. ಇದನ್ನೀಗ ಇದಕ್ಕೆ ಹೊಂದೋ ಥರ ಹಾಕೋಬೇಕು ಈ ಥರ. ನೀವು ಇದನ್ನು ಚಟ್ಟಂಬಡೆ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಜ್ಜಿ ಥರ ಆದರೂ ಬಿಟ್ಕೊಳ್ಳಿ. ಚಟ ಚಟ್ಟಂಬಡೆ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಪ್ರೆಸ್ ಮಾಡಬೇಕಾಗುತ್ತೆ ಈ ಥರ ಕೈಯಿಂದ ನಾವು, ಅಂದರೆ ಇದಕ್ಕೆ ಹೊಂದ್ಕೊಳ್ಳುತ್ತೆ. ಸೊಪ್ಪು ಮೆತ್ತಗಾಗಬೇಕು, ತುಂಬಾ ಚೆನ್ನಾಗಿರುತ್ತೆ ನುಗ್ಗೆ ಸೊಪ್ಪಿಂದ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನಿಮಗೆ ಎಣ್ಣೆಯಲ್ಲಿ ಫ್ರೈ ಮಾಡೋದು ಬೇಡ ಅಂದರೆ ಸ್ವಲ್ಪ ತೆಳ್ಳಗೆ ತಟ್ಟಿ ತವಾ ಫ್ರೈ ಮಾಡ್ಕೋಬೋದು, ತವೆ ಮೇಲೆ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಈ ಥರ ಈಗ ಹೊಂದೋ ರೀತಿ ಎಲ್ಲ ನಾನು ರೆಡಿ ಮಾಡಿಟ್ಟಿದ್ದೇನೆ. ಇದನ್ನು ಈಗ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಬಿಲ್ಲೆಗಳನ್ನಾಗಿ ನೋಡಿ ಮಾಡಿ ಇಟ್ಕೋತೇನೆ ಇದೇ ಥರ ಎಲ್ಲವನ್ನು. ಈಗ ನೋಡಿ, ಇಲ್ಲಿ ಉಂಡೆ ಕಟ್ಟಿ ರೆಡಿ ಮಾಡಿ ಎತ್ತಿ ಇಟ್ಕೊಂಡಿದ್ದೇನೆ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ ಕಡಾಗಿ, ಅದಕ್ಕೆ ಆಯಿಲ್ ಹಾಕ್ತಾ ಇದ್ದೀನಿ ಎಣ್ಣೆನ. ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು. ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಎಣ್ಣೆನ ಹಾಕೋಬೇಕಾಗತ್ತೆ. ನೋಡಿ, ಎಣ್ಣೆ ಕಾದಿದೆ ಫ್ರೆಂಡ್ಸ ಚೆನ್ನಾಗಿ. ಈಗ ನಾ ಇಲ್ಲಿ ಒಂದೊಂದೇ ಏನು ಉಂಡೆಗಳನ್ನಾಗಿ ಮಾಡಿಟ್ಟಿದ್ನಲ್ಲ ಅದನ್ನು ನೋಡಿ ಈ ಥರ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡಿ ಹಾಕಬೇಕು. ನೋಡಿ, ಅದೇನು ಒಡೆಯಲ್ಲ ಏನೂ ಇಲ್ಲ. ಇಲ್ಲಾಂದರೆ ನೀವು ಈ ಥರ ಮಾಡ್ಕೊಳ್ಳಿ. ಚಟ್ಟಂಬಡಿ ಇದೇ ಥರ ಇರ್ತಾವಲ್ಲ ಆ ಥರ ಆದರೂ ನಿಮಗೆ ಹೇಗೆ ಬ ಬೇಕನ್ಸುತ್ತೋ ಆ ಥರ ಮಾಡ್ಕೊಳ್ಳಿ. ನೋಡಿ, ಇದೇ ಥರ ಈಗ ಎಷ್ಟು ಹಿಡಿಯುತ್ತೆ ಎಣ್ಣೆಯಲ್ಲಿ ಅಷ್ಟನ್ನು ನಾನು ಮಾಡಿ ಹಾಕ್ತೇನೆ. ನೋಡಿ, ಎಣ್ಣೆ ಒಳಗಡೆ ಮುಳುಗಬೇಕು ಎಲ್ಲ. ನೋಡಿ, ಚೆನ್ನಾಗಿ ಫ್ರೈ ಆಗಲಿ. ಎಷ್ಟು ಹಿಡಿತೋ ಅಷ್ಟನ್ನು ನಾನು ಹಾಕಿದ್ದೇನೆ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಮುಟ್ಟೋದೇ ಬೇಡ, ಹಾಗೆ ಇರಲಿ. ಅದು ತೆಳಗ ತಾನಾಗೆ ಇಳ್ಕೊಂಡು ಬರುತ್ತೆ, ಅದು ಎಣ್ಣೆ ಒಳಗಡೆ ಬರಲಿ. ನೋಡಿ, ಇಲ್ಲಿ ನಾನೀಗ ತಿರುಗಿಸ್ತಾ ಹೋಗ್ತೇನೆ. ನೋಡಿ, ಎಲ್ಲ ತಾವೇ ಬಿಟ್ಕೋತವೆ. ಒಂದೊಂದೇನೆ ನೋಡಿಕೊಂಡು ಎಲ್ಲವನ್ನು ತಿರುಗಿಸಿ ಹಾಕೊಳ್ಳಿ ಈ ಥರ. ಮತ್ತು ಚೆನ್ನಾಗಿ ಫ್ರೈ ಆಗ್ತವೆ ಈ ಸೈಡು ಕೂಡ. ಇವು ಒಡೆಯಲ್ಲ, ಯಾವ ಕಾರಣಕ್ಕೂ ಒಡೆಯಲ್ಲ. ಕಡಲೆಬೇಳೆ ಹಾಕಿರ್ತೀವಲ್ಲ, ಸ್ವಲ್ಪ ಜಿಗಿ ಇರುತ್ತೆ ಕಡಲೆಬೇಳೆ, ಹಾಗಾಗಿ ಮತ್ತೆ ಚೆನ್ನಾಗಿ ಫ್ರೈ ಆಗಬೇಕು ಒಳಗಡೆ ಎಲ್ಲ. ಒಳಗಡೆ ಹಸಿ ಹಸಿಯಾಗಿ ಉಳಿಬಾರ್ದು. ನೋಡಿ, ಈಗ ಇದೆಲ್ಲ ಈಗ ಚೆನ್ನಾಗಿ ಫ್ರೈ ಆಗಲಿ. ಮತ್ತೆ ತಿರುಗಿಸ್ಕೊಳ್ಳೋ ಆವಾಗ ನೋಡಿ, ಈಗ ಎರಡು ಸೈಡ್ ಚೆನ್ನಾಗಿ ಬೆಂದಿದಾವೆ, ತಕೊಂಡ್ಬಿಡ್ತೇನೆ. ಬೆಂದಿದಾವೆ ಇಲ್ಲ ಒಂದು ಚಟಂಬಡೆ ಹೊರಗಡೆ ತೆಗೆದು ನೋಡ್ಕೊಳ್ಳಿ. ಬೆಂದಿದ್ರೆ ತಕೊಳ್ಳಿ. ನೀವು ಟಿಶ್ಯೂ ಪೇಪರ್ ಇದ್ರೆ ಅದರ ಮೇಲೆ ಹಾಕೋಬೋದು, ಎಣ್ಣೆ ಎಲ್ಲ ಹೋಗುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಕ್ಕಾಗಿ ಹಾಕ್ತಾ ಇಲ್ಲ. ನೋಡಿ, ಎಲ್ಲವನ್ನು ಈಗ ತೆಗಿತೇನೆ. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಮದುವೆ ಮನೆಯಲ್ಲಿ ಚಟಂಬಡೆ ಕಡಲೆಬೇಳೆದು ಮಾಡ್ತಾರಲ್ಲ, ಅದೇ ಥರ ಬರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ನುಗ್ಗೆ ಸೊಪ್ಪಿಂದು ಚಟಂಬಡೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ನಿಮಗೆ ಬೇಕಂದರೆ ಇದರೊಟ್ಟಿಗೆ ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು. ತುಂಬಾ ಗರಿ ಗರಿಯಾಗಿ ನೋಡಿ ಯಾವ ಥರ ಬಂದಿದೆ. ವಾವ್, ಸೂಪರಾಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.